ವಿಜಯಪುರದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ವಿಜಯಪುರಕ್ಕೆ ಆಗಮಿಸಿ ಕನೇರಿ ಶ್ರೀಗಳ ಪ್ರವೇಶ ನಿಷೇಧ ಹಿಂಪಡೆಯುವಂತೆ ಆಗ್ರಹಿಸಿ ಕ್ರಾಂತಿವೀರ ಬ್ರಿಗೇಡ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕನೇರಿ ಶ್ರೀ ಜಿಲ್ಲಾ ಪ್ರವೇಶ ವಿದ್ಯಮಾನ ರಾಜ್ಯಪಾಲರ ಮಧ್ಯಪ್ರವೇಶಕ್ಕೆ ಮಾಜಿ ಡಿಸಿಎಂ ಈಶ್ವರಪ್ಪ ಒತ್ತಾಯ. ಕನೇರಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರ ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧ ಖಂಡಿಸಿ ಈಗಾಗಲೇ ಈ ವಿಷಯದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಈ ಆದೇಶ ತೆರವುಗೊಳಿಸುವಂತೆ ರಾಜ್ಯ ಸರ್ಕಾರಕ್ಕೆ ಕೂಡಲೇ ನಿರ್ದೇಶನ ನೀಡುವಂತೆ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ವಿಜಯಪುರಕ್ಕೆ ಆಗಮಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕ್ರಾಂತಿವೀರ ಬ್ರಿಗೇಡ್ ನೇತೃತ್ವದಲ್ಲಿ ನಿಯೋಗದೊಂದಿಗೆ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದ ಈಶ್ವರಪ್ಪ ಶ್ರೀಗಳ ನಿರ್ಬಂಧ ಆದೇಶವನ್ನು ವಾಪಸ್ ಪಡೆಯುವಂತೆ ಒತ್ತಾಯಿಸಿದರು. ಕನೇರಿ ಶ್ರೀಗಳು ಕಳೆದ ಹಲವಾರು ದಶಕಗಳಿಂದ ಆಧ್ಯಾತ್ಮಿಕ, ಕೃಷಿ, ಗೋರಕ್ಷಣೆ, ಭಾರತೀಯ ಸಂಸ್ಕೃತಿ ಪ್ರಸಾರ ಸೇರಿದಂತೆ ಅನೇಕ ರೀತಿಯಲ್ಲಿ ಕೊಡುಗೆ ನೀಡಿದ್ದಾರೆ. ಜನರ ಆರೋಗ್ಯಕ್ಕಾಗಿ ಆಯುರ್ವೇದದ ಮೂಲಕ ಪರಿಹಾರ ಕಲ್ಪಿಸಿ ಜನರ ಆರೋಗ್ಯ ರಕ್ಷಣೆಯಲ್ಲೂ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸಾವಯವ ಕೃಷಿ ಉತ್ಪಾದನೆ, ಕೃಷಿಕರಿಗೆ ಉತ್ತೇಜನ, ಹೀಗೆ ನಾನಾ ರೀತಿಯಲ್ಲಿ ನಾಡಿಗೆ ಸೇವೆ ಮಾಡುತ್ತಿದ್ದಾರೆ. ಆದರೆ ಕೆಲವರು ಶ್ರೀಗಳ ವಿರುದ್ಧ ಇಲ್ಲ ಸಲ್ಲದ ವಿಷಯವನ್ನು ದೊಡ್ಡದು ಮಾಡಿ ರಾಜಕೀಯ ಲಾಭ ಪಡೆದುಕೊಳ್ಳಲು ಯತ್ನಿಸುತ್ತೇವೆ. ಮಹಾನ್ ಸಂತರನ್ನ ಈ ರೀತಿ ಅಗೌರವದಿಂದ ನಡೆದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರದ ನಡೆ ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ಈ ವಿಷಯವನ್ನು ರಾಜ್ಯಪಾಲರು ಸಹ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಈ ವಿಷಯವಾಗಿ ಮಧ್ಯಪ್ರವೇಶಿಸಿ ವಿಜಯಪುರ, ಬಾಗಲಕೋಟೆ ಅವಳಿ ಜಿಲ್ಲೆಗಳಿಗೆ ಶ್ರೀಗಳ ಪ್ರವೇಶ ನಿರ್ಬಂಧ ಆದೇಶವನ್ನು ಹಿಂದಕ್ಕೆ ಪಡೆಯುವಂತೆ ಸೂಕ್ತ ನಿರ್ದೇಶನ ನೀಡುವಂತೆ ಈಶ್ವರಪ್ಪ ಒತ್ತಾಯಿಸಿದರು. ಕ್ರಾಂತಿವೀರ ಬ್ರಿಗೇಡ್ ರಾಜ್ಯಾಧ್ಯಕ್ಷ ಬಸವರಾಜ ಬಾಳಿಕಾಯಿ, ಕಾರ್ಯಾಧ್ಯಕ್ಷ ಕೆಇ ಕಾಂತೇಶ್, ಅಶೋಕ ಒಡೆಯರ್, ವೀರಣ್ಣ ಹಳೆಗೌಡರ್, ಕಲ್ಲು ಸೊನ್ನದ ವೆಂಕಟೇಶ ಕಪ್ಪ, ರಾಹುಲ್ ಔರಂಗಾಬಾದ್, ಕಾಶಿನಾಥ್ ಒಡೆಯರು ಉಪಸ್ಥಿತರಿದ್ದರು.
ಕನ್ನೇರಿಯ ಅದೃಷ್ಟ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮೆಲ್ಲರೂ ಕೂಡ ದೇವರ ಸ್ವರೂಪ. ದೇವರು ಮಾಡದೇ ಇರೋಂಥ ಕೆಲಸಗಳನ್ನು, ಸರ್ಕಾರ ಮಾಡದೇ ಇರೋಂಥ ಕೆಲಸಗಳನ್ನು ಪೂಜ್ಯ ಕನ್ನೇರಿ ಸ್ವಾಮಿಗಳು ಇವತ್ತು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಾವಯವ ಕೃಷಿ ಇದನ್ನು ಒಂದು ರೀತಿ ಮಾಡಲ್ಲ ಅವರು. ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶಕ್ಕೇ ಸಾವಯವ ಕೃಷಿ ಹೇಗೆ ಮಾಡಬೇಕು ಅನ್ನೋದನ್ನು ರೈತರಿಗೆ ಒಂದು ರೀತಿಯ ಸೈಂಟಿಫಿಕ್ಕಾಗಿ ರಿಸರ್ಚ್ ಮಾಡಿ ತೋರಿಸ್ತಾ ಇರೋಂಥ ವ್ಯಕ್ತಿಯವರು.
ಅಂಥ ವ್ಯಕ್ತಿಗೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬಾಗಲಕೋಟೆ, ವಿಜಯಪುರ ಇಲ್ಲಿ ನಿರ್ಬಂಧ ಹಾಕಿದ್ದಾರೆ ಅಂತ ಕೇಳಿ ಕೋಟಿ ಕೋಟಿ ಹಿಂದೂಗಳಿಗೆ ತುಂಬ ನೋವಾಗಿದೆ. ಅದೇ ರೀತಿ ಶೈಕ್ಷಣಿಕವಾಗಿ ಸಾಮಾಜಿಕ ಶೈಕ್ಷಣಿಕ ಸ್ವದೇಶಿ ಚಿಂತನೆ, ಏಕೆಂದರೆ ಅವರ ಮಠಕ್ಕೆ ಹೋದಂಥ ಭಕ್ತರಿಗೆ ಗೊತ್ತಾಗತ್ತೆ, ಆ ಕನ್ನೇರಿಯ ಸುತ್ತಮುತ್ತಲು ನೂರಾರು ಹಳ್ಳಿಗಳಿರೋಂಥ ಬಡವರಿಗೆ ಅವರು ತಿನ್ನೋದಕ್ಕೆ ಅನ್ನ ಇಲ್ಲದೆ ಅಂತ ಆ ಬಡವರಿಗೆ ಉಚಿತವಾದ ಶಿಕ್ಷಣ, ಬಟ್ಟೆ, ಊಟ ಎಲ್ಲವನ್ನೂ ಕೂಡ ಉಚಿತವಾಗಿ ಕೊಡ್ತಾರೆ ಅಂತ ಒಬ್ಬರು ದೇವರು. ಅದಕ್ಕೋಸ್ಕರ ಹೇಳಿದೆ, ದೇವರು ಮಾಡದೇ ಇರೋಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ. ಅಂಥ ಮಾನ್ಯ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ವಿಜಯಪುರ ಮತ್ತು ಬಾಗಲಕೋಟೆಯಿಂದ ಅವರಿಗೆ ಒಳಗೆ ಬರಬಾರ್ದು ಅಂತ ನಿರ್ಬಂಧನೆ ಹಾಕಿರೋದು ನಿಜಕ್ಕೂ ಕೂಡ ನಮ್ಮೆಲ್ಲರೂ ಕೂಡ ತುಂಬ ನೋವಾಗಿದೆ. ಜೊತೆಗೆ ಇಡೀ ಹಿಂದೂ ಸಮಾಜವನ್ನು ಒಂದುಗೂಡಿಸಂಥ ಒಬ್ಬ ವಿಶೇಷವಾದ ಸನ್ಯಾಸಿ, ಅವ್ರು ಯಾರದೇ ಮುಲಾಜಿಲ್ಲದೆ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಇವತ್ತು ರಾಜ್ಯ ಸರ್ಕಾರ ಜಾತಿ ಗಣತ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಒಡೆದ್ಬಿಟ್ರು. ಜೊತೆಗೆ ಬರೀ ಹಿಂದೂ ಸಮಾಜದಲ್ಲಿ ಒಳಗಡೆ ಇರೋಂಥ ಲಿಂಗಾಯತರನ್ನು ಕೂಡ ಇವತ್ತು ಅತಿ ಹೆಚ್ಚು ಗುಂಪುಗಾರಿಕೆ ಆಗೋದಕ್ಕೆ ಕಾರಣ ರಾಜ್ಯ ಸರ್ಕಾರ. ಅದನ್ನು ಕೂಡ ಖಂಡನೆ ಮಾಡಿದ್ರು. ಕಾಡಸಿದ್ದೇಶ್ವರ ಸ್ವಾಮಿಗಳು ಹಿಂದೂ ಸಮಾಜವನ್ನು ನೀವು ಛಿದ್ರ ಮಾಡಿಕೂಡುದು ಅನ್ನಂತ ನೇರವಾಗಿ ಹೇಳಿದಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ಇಡೀ ದೇಶದಲ್ಲಿರೋಂಥ ಅನೇಕ ಮುಖ್ಯಮಂತ್ರಿಗಳು, ಮಂತ್ರಿಗಳು ಅವರ ಹತ್ರ ಹೋಗಿ ಅವ್ರ ಮಾರ್ಗದರ್ಶನ ತಗೋತಾರೆ. ಯಾತಕ್ಕೆ ಇವರು ಈ ಒಂದು ರಾಜ್ಯ ಸರ್ಕಾರಕ್ಕೆ ಇಷ್ಟು ದುರ್ಬುದ್ಧಿ ಬಂತೋ ಗೊತ್ತಿಲ್ಲ. ನನಗನ್ಸತ್ತೆ ಕಾಡಸಿದ್ದೇಶ್ವರ, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ರಾಜ್ಯ ಸರ್ಕಾರ ಬಾಗಲಕೋಟೆ, ಬಿಜಾಪುರ ನಿರ್ಬಂಧ ಹಾಕಿದ್ದಕ್ಕೋಸ್ಕರನೇ ನನಗನ್ಸತ್ತೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇಷ್ಟೊಂದು ಗೊಂದಲ. ಮುಖ್ಯಮಂತ್ರಿ ಇರಬೇಕು ಬ್ಯಾಡೋ, ಬದಲಾವಣೆ ಸತೀಶ್ ಜಾರಕಿಹೊಳಿ ಬರಬೇಕು, DK Shivakumar ಬರಬೇಕು, ಸಿದ್ದರಾಮಯ್ಯ ಉಳಿಬೇಕು ಬೇಡೋ, ಇಷ್ಟೆಲ್ಲ ಗೊಂದಲಕ್ಕೆ ಕಾರಣ ರಾಜ್ಯ ಸರ್ಕಾರ ಶ್ರೀಯುತ ಕಾಡಸಿದ್ದೇಶ್ವರ ಸ್ವಾಮಿಗಳು ಅವ್ರ ಮೇಲೆ ಹಾಕಿರೋಂಥ ನಿರ್ಬಂಧವೇ ಒಂದು ಕಾರಣ ಇರ್ಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ಅದಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ನೀವು ಮಾನ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ, ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರೋಂಥ ನಿರ್ಬಂಧ ಏನು ಬಿಜಾಪುರ ಮತ್ತು ಬಾಗಲಕೋಟೆ ಏನು ಮಾಡ್ತೀಯಾರ ಇಲ್ಲಿ ಮಂತ್ರಿಗಳು ಗೊತ್ತಿಲ್ಲ ನನಗೆ, ಇಲ್ಲಿಯ ಶಾಸಕರುಗಳು ಏನು ಮಾಡ್ತೀಯಾರೆ ಗೊತ್ತಿಲ್ಲ.
ಅನೇಕ ಸಾಧು ಸಂತರು ಅವ್ರೇನಾದ್ರು ಒಂದು ಕರೆ ಕೊಟ್ಟರೆ, ಇವತ್ತು ಕರ್ನಾಟಕ ರಾಜ್ಯದ ಅವ್ರ ಭಕ್ತರಿಗೆ ಏನಾದ್ರು ಕರೆ ಕೊಟ್ಟರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ದಂಗೆ ಏಳುತ್ತೆ. ಈ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ಅಂತಂದರೆ ನೋಡೋದಕ್ಕೆ ಸೌಮ್ಯ, ಆದರೆ ಅಷ್ಟೇ ಕಠೋರ ಅವರು. ಅವ್ರೇನಾದ್ರು ಕೂಡ ಅವರು ಆಗ್ತಾರೆ ಅಂತ ಅನ್ಯಾಯ, ಧರ್ಮದ ಬಗ್ಗೆ ಆಗ್ತಾರೆ ಅಂತ ಅನ್ಯಾಯ, ಗೋವುಗಳ ಬಗ್ಗೆ ಆಗ್ತಾರೆ ಅಂತ ಅನ್ಯಾಯ, ಹೆಣ್ಮಕ್ಳ ಮೇಲೆ ಆಗ್ತಾರೆ ಅಂತ ಅನ್ಯಾಯ, ಇದನ್ನೆಲ್ಲ ಗಮನಿಸಿದಾರೆ ಅವರು. ಇದನ್ನೆಲ್ಲ ಗಮನಿಸಿರೋಂಥ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಹಾಕಿರೋಂಥ ನಿರ್ಬಂಧ ನನಗನ್ಸುತ್ತೆ ಈ ರಾಜ್ಯ ಸರ್ಕಾರಕ್ಕೆ ಒಂದು ಕುತ್ತು. ರಾಜ್ಯ ಸರ್ಕಾರದ ಅಂತ್ಯದ ಕ್ಷಣಗಳನ್ನು ಎಣಿಸ್ತಾರೆ ಇದೇ ರೀತಿ ಮುಂದುವರೆದ್ರೆ ಅವರು. ಅದಕ್ಕೋಸ್ಕರ ಅವ್ರಿಗೆ ರಾಜ್ಯದ ಸರ್ಕಾರಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ತಕ್ಷಣ ಬಾಗಲಕೋಟೆ ಮತ್ತು ಬಿಜಾಪುರದ ಮೇಲೆ ಅದರ ಮೇಲೆ ಹಾಕಿರೋಂಥ ನಿರ್ಬಂಧವನ್ನು ವಾಪಸ್ ತಗೊಳ್ಳಿ. ಇಲ್ಲ ಅಂತಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆ ಸ್ವಾಮಿಗಳ ಪರವಾಗಿ ಅವರೊಂದು ಕರೆ ಕೊಟ್ಟಂಗೆ ಅವ್ರು ಏನು ಕರೆ ಕೊಡ್ತಾರೋ ಅದರೆಲ್ಲವನ್ನೂ ನಾವು ಪರಿಪಾಲನೆ ಮಾಡ್ತೀವಿ. ಈ ಅಂಶವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ನಾನು ರಾಜ್ಯಪಾಲರಿಗೂ ಮನವಿ ಮಾಡ್ತೇನೆ. ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ಅಂತಂದರೆ ನಮಗೆಲ್ಲರೂ ದೇವರ ಸಮಾನ. ಅವ್ರ ಮೇಲೆ ಬಿಜಾಪುರ ಬಂತು ಬಾಗಲಕೋಟೆಯಲ್ಲಿ ಹಾಕಿರೋಂಥ ನಿರ್ಬಂಧವನ್ನು ತೆಗೆಸಬೇಕು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ರಾಜ್ಯಪಾಲರಿಗೂ ಈ ಸಂದರ್ಭ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೇನೆ.
ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾರೆ.